Sir, ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲ ನಮ್ಮ ರೈತ ಬಾಂಧವರಿಗೆ. ಹಾಗೂ ಇವತ್ತು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ನನ್ನ ಆತ್ಮೀಯರು, ಸಹೋದರರಾದಂಥ Dheeraj Muniraju ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು, ಅಧಿಕಾರ, ಇನ್ನೂ ಹೆಚ್ಚಿನ ಅಧಿಕಾರವನ್ನು ಕೊಟ್ಟು ಬಡವ್ರ ಸೇವೆ ಮಾಡೋದಕ್ಕೆ ಅವರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಎಲ್ಲ ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡ್ತೀವಿ. ಅವ್ರಿಗೆ ಒಳ್ಳೆಯದಾಗಲಿ.
ಸರ್, ಹಾಗೆ ನಿನ್ನೆ ಪೂಜೆದು ಗಲಾಟೆ ನಡೀತಾ ಇತ್ತು. ಜೊತೆಗೆ ಒಂದು ಕಾಂಗ್ರೆಸ್ ಮುಖಂಡರೊಬ್ಬರು ಬಳ್ಳಾರಿ ರೀತಿ ಕ್ರಿಯೇಟ್ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿದ್ರು ಸರ್.
ನಿನ್ನೆ ಪೂಜೆ ಮಾಡ್ತಕ್ಕಂಥ ವಿಚಾರದಲ್ಲಿ ಕಾಂಗ್ರೆಸ್ನ ಕೆಲವು ಮುಖಂಡರುಗಳು ಆ ಮಾಡಿರ್ತಕ್ಕಂಥದ್ದು ಘಟನೆನ ನಾವು ನಾವೆಲ್ಲರೂ ಸಹ ಖಂಡಿಸ್ತೀವಿ. ಯಾಕಂದರೆ ನಾನು ಒಬ್ಬ BJP ಪಕ್ಷದ ಮುಖಂಡನಾಗಲ್ಲ, ಒಬ್ಬ ಸಾರ್ವಜನಿಕರು ಎಲ್ಲರೂ ಅದನ್ನು ತೀವ್ರವಾಗಿ ಖಂಡಿಸ್ತಾರೆ. ಯಾಕಂದರೆ ಇವಾಗ ಶಾಸಕರು Dheeraj Muniraju ಶಾಸಕರು ಧೀರಜ್ ಹೋಗಿ ಅಲ್ಲಿ ಪೂಜೆ ಮಾಡೋದು ಪ್ರೋಟೋಕಾಲು ಅಥವಾ ಆ ಥರ ಆತನ ಕೆಲಸ ಅದು. ಇವ್ರು ಕೇಳೋದು ನಮ್ಗೆ ಹೇಳಿಲ್ಲ, ನಮಗೆ ಅದನ್ನು ಪ್ರೋಟೋಕಾಲ್ ಮೇಂಟೈನ್ ಮಾಡೋದು ಡಿ ಸಿ ಅವರು, ಸರ್ಕಾರದ ಅಧಿಕಾರಿಗಳ ಕೆಲಸ ಅದು. ಶಾಸಕರು ಹೇಳ್ಬೇಕಾಗಿರೋದು ಯಾರಿಗೆ ಅಂದರೆ, ಆ ವಾರ್ಡಲ್ಲಿ ಏನಾದರೂ ನಮ್ಮ ಪಾರ್ಟಿ ನಮ್ಮ ಪಾರ್ಟಿಯವರೇನಾದರೂ ಇದ್ದರೆ, ಏನೋ ಅಲ್ಲಿ ಕೌನ್ಸಿಲರೋ, ಅಧ್ಯಕ್ಷರೋ ಇಲ್ಲ ಮುಖಂಡರುಗಳು ನಮ್ಮ ಪಾರ್ಟಿಯವರಿದ್ದರೆ ಅದನ್ನು ಹೇಳೋದು ಧೀರಜ್ ಅವ್ರ ಕರ್ತವ್ಯ. ಅದನ್ನು ಮಾಡಿದ್ದೀವಿ. ಎಲ್ಲಿ ನಮ್ಮ ಪಾರ್ಟಿ ಒಳಗೆ ನಮ್ಮ ಕೌನ್ಸಿಲರ್ಗಳಾಗಲಿ, ನಮ್ಮ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಾಗಲಿ ನಮ್ಗೆ ಹೇಳಿಲ್ಲ ಅಂತೇಳಿ ಆರೋಪ ಬಂದಿಲ್ಲ. ಈಗ ಆರೋಪ ಮಾಡ್ತಾ ಇರೋದು ಕಾಂಗ್ರೆಸ್ನ ಮುಖಂಡರುಗಳು. ಅವರು ಎಲ್ಲ ಒಂಥರ ಪ್ರಚೋದನೆ, ಏನು ನಾವು ಬಳ್ಳಾರಿ ಮಾಡ್ತೀವಿ, ಇದು ಮಾಡ್ತೀವಿ ಅದೆಲ್ಲ. ಈಗ ಶಾಂತಿಯುತ್ವ ತಾಲೂಕು ಶಾಂತಿಯುತ್ವ ನಡೀತಾ ಇದೆ. ಅಭಿವೃದ್ಧಿ ಮಾಡೋಕ್ಕೆ ಯಾರಾದರೂ ಈಗ ವೆಂಕಟರಮಣಯ್ಯನವ್ರ ಕಾಲದಾಗ ಮಾಡಿದ್ರು, ಯಾರಾದರೂ ಪ್ರಶ್ನೆ ಮಾಡಿದ್ರ? ಈಗ ಧೀರಜ್ ಅವ್ರ ಕಾಲ, ಧೀರಜ್ ಏನು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಲಿ ಜನ ಅಲ್ವಾ. ಪ್ರಚೋದನೆ ಮಾಡೋದು, ಆ ಎತ್ತಿಕ್ಕೋದು, ಇಂಥದ್ರಲ್ಲಿ ರಾಜಕಾರಣ ಮಾಡಬಾರ್ದು ಅಂತ ನನ್ನ ಲೆಕ್ಕ. ಅಭಿವೃದ್ಧಿ ಕೆಲಸಗಳು ಯಾರಾದರೂ ಮಾಡಲಿ, ಮಾಡೋದಕ್ಕೆ ಸಹಕಾರ ಕೊಡಬೇಕು. ಈಗ ನೇಕಾರರ ಸಂಕಷ್ಟಕ್ಕೆ ಕಾಲದಿಂದ ಅವರು ನಾವು ಮಾಡಿದ್ದೀವಿ ಅಂತ ಹೇಳೋರೆ ಮಾಡಲಿ, ಸಂತೋಷ. ಈಗ ಧೀರಜ್ ಅವ್ರಿಗೂ ಅವಕಾಶ ಕೊಟ್ಟವ್ರೆ, ಅವರು ಮಾಡಲಿ. ಎಲ್ಲರೂ ಯಾರು ಮಾಡಿದ್ರು ಈ ದೊಡ್ಡಬಳ್ಳಾಪುರ ತಾಲೂಕಿಗೆ ಸೇವೆ ಮಾಡೋದು. ಏನು ಸೇವೆ ಮಾಡಿದ ತಕ್ಷಣ ನಾವು ಎಲ್ಲ ಕ್ರೆಡಿಟ್ ಅವ್ರಿಗೂ ಹೋಗ್ಬಿಡ್ತದೆ ಅಂತ ಇವ್ರು ಅನ್ಕೊಂಡ್ರೆ, ಎಲ್ರಿಗೂ ಇವತ್ತು ಜನ ಬುದ್ಧಿವಂತರವರೇ ನೋಡ್ತಾ ಇರ್ತಾರೆ. ಈ ತಾಲೂಕಲ್ಲಿ ಜಾಲ ರಾಮೇಗೌಡರು, ಯಾಕಂದರೆ ಈ ತಾಲೂಕಿನ ರಾಜಕಾರಣನ ಹುಟ್ಟಾಕಿದ್ದು ರಾಮೇಗೌಡರು. ರಾಮೇಗೌಡರ ಕಾಲದಿಂದಲೂ ಇಲ್ಲಿವರೆಗೂ ಎಲ್ಲಿನೂ ಆ ಥರ ಗಲಭೆಗಳು, ಜಗಳಗಳು, ರೌಡಿಸಮ್ ರಾಜಕಾರಣ ಇಲ್ಲಿವರೆಗೂ ನಡೀಲ್ಲ. ಈ ತಾಲೂಕಲ್ಲಿ ನನಗೆ ಗೊತ್ತಿದ್ದಂಗೆ ರೌಡಿಸಮ್ ರಾಜಕಾರಣ ನಡೆಯಲ್ಲ. ಯಾಕಂದರೆ ಈ ತಾಲೂಕಿನ ರಾಜಕಾರಣ ಹಿರಿಯ ಮುತ್ಸದ್ದಿಗಳು ಆಳ್ಗಮಂದವರು, ಆರ್ ಎಲ್ ಜಾಲಪ್ಪವ್ರು ಇರ್ಬೋದು, ರಾಮೇಗೌಡರು ಇರ್ಬೋದು, ಕೃಷ್ಣಪ್ಪನವ್ರು ಇರ್ಬೋದು, ನರಸಿಂಹಸ್ವಾಮಿಯವ್ರು ಇರ್ಬೋದು, ಇವರೆಲ್ಲರೂ ವೆಂಕಟರಮಣಯ್ಯನ ಕಾಲದಲ್ಲಿ ಯಾರ ಕಾಲದಲ್ಲೂ ದೌರ್ಜನ್ಯ, ದಬ್ಬಾಳಿಕೆ, ರೌಡಿಸಮ್ಗೇನು ಎಂದು ಮಾನ್ಯತೆ ಸಿಕ್ಕಿಲ್ಲ, ಇವತ್ತು ಸಹ ಸಿಗಲ್ಲ. ಕೆಲವು ಮುಖಂಡರುಗಳು ಆ ಪ್ರಚೋದನೆ ಮಾತುಗಳನ್ನ ಕಾಲದಿಂದನೂ ಅವ್ರು ಹೇಳ್ತಾರೆ, ಇವತ್ತಲ್ಲ ಸುಮಾರು ವರ್ಷಗಳಿಂದ. ಆ ಕೆಲವ್ರಿಗೆ ಮಾತೇ ಬಂಡವಾಳ, ಅದರಿಂದ ಎತ್ಕೊಡ್ತಾರೆ. ಆ ಎತ್ಕೊಡೋದು ಬಹುತೇಕ ದೊಡ್ಡಬಳ್ಳಾಪುರದಲ್ಲಿ ನಡೆಯಲ್ಲ. ಯಾಕಂದರೆ ನಾವು ನೋಡಿದಂಥ ಶಾಸಕರ ಪೈಕಿ ಈ ತಾಲೂಕಲ್ಲಿ ಬಡವರ ಪರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಏನಾದರೂ ಒಂದು ಒಳ್ಳೆ ಕೆಲಸ ಬಡವರಿಗೆ ನೇರವಾಗಿ ಮನೆಗೆ ತಲುಪಿಸಿರತಕ್ಕಂಥ ಒಬ್ಬ ರಾಜಕಾರಣಿ ಅಂತ ಏನಿದ್ರೆ ಅದು ಗಂಟಗಾನಹಳ್ಳಿ ವಿ ಕೃಷ್ಣಪ್ಪನವರು.
ಅವರು ಅವರು ಕೊಟ್ಟಂಥ ಈ ತಾಲೂಕಿಗೆ ವೈಯಕ್ತಿಕವಾಗಿ ರೋಡ್ ಕೆಲಸ ಮಾಡೋದು, ಕಾಂಕ್ರೀಟ್ ಹಾಕೋದು ಬೇರೆ. ಕನಿಷ್ಠ ಒಂದು ಮೂರು ಸಾವಿರ ಎಕರೆ ಜಾಗನ ಅವತ್ತು ನಮ್ಮ ರೈತರುಗಳಿಗೆ ಹಕ್ಕುಪತ್ರ ಕೊಟ್ಟರು ಅವರು. ಯಾವುದೇ ಜಾತಿಯವರಿರಲಿ, ಯಾವುದೇ ಜನಾಂಗದವ್ರಿರಲಿ, ಯಾವ ಪಕ್ಷದವರು, ಪಕ್ಷ ಪಕ್ಷಾತೀತವಾಗಿ ಅವರು ಈ ತಾಲೂಕಿನ ರೈತ ಬಾಂಧವರಿಗೆ ನೇರವಾಗಿ ಸಹಾಯ ಮಾಡಿದರು. ಇವತ್ತು ಧೀರಜ್ ಅವರು ನೇಕಾರರಿಗೆ ಮಾಡೋದಕ್ಕೆ ಮುಂದಕ್ಕೆ ಹೋಗ್ಯವ್ರೆ. ನೀವು ಜಾಗ ನೀವು ಸ್ಯಾಂಕ್ಷನ್ ಮಾಡಿಸಿರ್ಬೋದು, ಬಟ್ ಇವತ್ತಿನ ಕಾಲಕ್ಕೆ ಅಪ್ಡೇಟ್ ಆಗಬೇಕಲ್ವಾ? ಇವತ್ತಿನ ಕಾಲಕ್ಕೆ ತಕ್ಕನಂಗೆ ಆ ಸೀರೆ ಮಾರಾಟ ಮಾಡೋದಕ್ಕೆ ಈಗ ನಮ್ಮವರೆಲ್ಲ ಕಂಚಿಗೆ ಹೋಗ್ತಾರೆ. ಇಲ್ಲಿ ನೇಯೋದು ನಾವು, ಸೀರೆನ ಉತ್ಪತ್ತಿ ಮಾಡೋದು ನಾವು, ಅದ್ರ ಶ್ರಮ ನಮ್ಮದು, ಇಲ್ಲಿರೋ ನಮ್ಮ ನೇಕಾರರ ಶ್ರಮ. ಬಟ್ ಲಾಭ ಮಾಡ್ತಾ ಇರೋದು ಹೊರಗಡೆಯವರು. ಅದನ್ನು ಕಂಚಿಯಲ್ಲಿ ಅಲ್ಲಿ ಇಲ್ಲಿ ತಂದು ಲಾಭ ಅವ್ರು ಮಾಡ್ಕಂತವ್ರೆ. ಅದಕ್ಕೆ ಇಲ್ಲಿ ಏನು ದುಡಿತಾರೆ ನಮ್ಮ ದುಡಿಯೋಂಥ ನೇಕಾರರದು ಶ್ರಮಕ್ಕೆ ಪ್ರತಿಫಲ ಇಲ್ಲೇ ಸಿಗಬೇಕು ಅಂತೇಳಿ ಅದನ್ನು ಇಡೀ ರಾಷ್ಟ್ರ ಮಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಶಾಸಕರು ಹೊರಟಿರೋದಕ್ಕೆ ನಮ್ದೆಲ್ರದ್ದು ಸಹಕಾರ ಐತೆ. ನೇಕಾರರು ಯಾಕಂದರೆ ಇವತ್ತು ಸಂ ಇವತ್ತು ನೇಕಾರರು ಮಗ್ಗದಿಂದ ಎಷ್ಟೋ ಜನ ಜೀವನ ಮಾಡ್ತಾವ್ರೆ. ಅವ್ರೆಲ್ರಿಗೂ ಒಳ್ಳೇದಾಗಕ್ಕೆ ಕಾಯ ವಾಚ ಮನಸ ನಾವೆಲ್ಲರೂ ಶಾಸಕರಿಗೆ ಈ ಈ ವಿಚಾರಕ್ಕೆ ನಾವೆಲ್ಲರೂ ಶಾಸಕರಿಗೆ ಬೆಂಬಲ ಕೊಡ್ತೀವಿ. ಏನು ನಿನ್ನೆ ಹೇಳಿಕೆ ಕೊಟ್ಟವ್ರೆ ಆ ಹೇಳಿಕೆನ ತೀವ್ರವಾಗಿ ನಾವು ಸಾರ್ವಜನಿಕರು ಮತ್ತು ನಮ್ಮ ಪಕ್ಷದ BJP ಪಕ್ಷದ ಎಲ್ಲ ಮುಖಂಡರುಗಳು ನಾವು ಇದನ್ನು ಖಂಡಿಸ್ತೀವಿ. ನಾವೆಲ್ಲರೂ ಶಾಸಕರ ಬೆನ್ನಿಗೆ ಹಿಂದೆ ನಿಂತ್ಕೊಂಡು ನಾವು ಇದಕ್ಕೆ ಸಪೋರ್ಟ್ ಮಾಡ್ತೀವಿ. ನೇಕಾರರಿಗೆ ಒಳ್ಳೇದಾಗಲಿ, ಆ ನೇಕಾರರ ಕೆಲಸ ಮಾಡೋದಕ್ಕೆ ಶಾಸಕರಿಗೂ ಜಯವಾಗಲಿ.
ಹೇಳಿಕೆ ನೀಡಿರೋದು ಮಾಜಿ ಶಾಸಕರ ಮುಂದೆ ಮತ್ತೆ ಡಿವೈಎಸ್ಪಿ ಮುಂದೆ ಹೇಳಿಕೆ ನೀಡಿರ್ತಕ್ಕಂಥ.
ಸರ್, ಆ ಹೇಳಿಕೆ ಅಲ್ಲಿ ನಾವು ಈ ಇದರಲ್ಲಿ ನೋಡಿರೋದು, ವಿಡಿಯೋದಲ್ಲಿ ನೋಡಿರೋದು, ಬಟ್ ಅಲ್ಲಿ ಮಾಜಿ ಶಾಸಕರಿದ್ದರು, ಡಿ ವೈ ಎಸ್ ಪಿ ಅವರು, ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲ ಅಧಿಕಾರಿಗಳು ಇದ್ದರು. ಅದೇ ಅದೇ ಮಾತನ್ನ BJP ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು ಹೇಳಿದರೆ ಇಷ್ಟೊತ್ತಿಗೆ ಅವ್ರ ಮೇಲೆ ಒಂದು ಸುಮೋಟೋ ಕೇಸ್ ಹಾಕಿ ಎಫ್ ಐ ಆರ್ ಮಾಡೋರು. ಯಾಕೆ ಈಗ ನಮ್ಮ ಪೊಲೀಸ್ ಇಲಾಖೆಯವರು ಏನು ಮಾಡ್ತಾವ್ರೆ, ಕು ಅಂದರೆ ಜಾಣತನದ ಕುರುಡನ್ನ ಪ್ರದರ್ಶನ ಮಾಡ್ತಾವ್ರೆ. ಈಗ ಕಾನೂನು ರೀತಿ ಎಲ್ರಿಗೂ ಒಂದೇ ಕಾನೂನು ಅನ್ನೋದಾದ್ರೆ ಸುಮೋಟೋ ಕೇಸ್ ಹಾಕಿ ಅವ್ರು ಯಾರು ಅದನ್ನ ತಪ್ಪಿತಸ್ಥರು, ಆ ಪ್ರಚೋದನಕಾರಿ ಹೇಳಿಕೆ ಯಾರು ಕೊಟ್ಟವ್ರೆ ಅವ್ರ ಮೇಲೆ ಕೇಸ್ ಮಾಡಲಿ. ಅವಾಗ ಎಲ್ರಿಗೂ ನ್ಯಾಯ ಒಂದೇ. ಅಲ್ಲಿಗೆ ಪೊಲೀಸ್ ಇಲಾಖೆ ಸಮರ್ಪಕವಾಗಿ ಕೆಲಸ ಮಾಡ್ತದೆ. ಈಗ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಏನು ಹೇಳ್ತಾರೆ, ನಾವು ಪ್ರಾಮಾಣಿಕವಾಗಿ ಎಲ್ಲ ಬಡವರು ಪರ ಇದ್ದೀವಿ, ಎಲ್ಲ ಜಾತಿ ಜನಾಂಗದ ಪರ ಇದ್ದೀವಿ ಅಂತ ಹೇಳಿದಾಗ ಇದು ಎಲ್ಲೋ ಒಂದು ಕಡೆ ಇವತ್ತು ಬಳ್ಳಾರಿ ಒಳಗಡೆ ಹೋಗಿದ್ದು ಬಡವ್ರ ಮಗ ಹೋಗಿದ್ದು, ಯಾವ ಸಾಹುಕಾರ ಮಗನೇನು ಸತ್ತೋಗಿಲ್ಲ ಅಲ್ಲಿ.
ಬಳ್ಳಾರಿ ಘಟನೆ ಮರುಕಳಿಸುತ್ತೆ.
ಆ ಅದೇನೆ ಈಗ ಅಲ್ಲೇನು ಭರತ್ ರೆಡ್ಡಿ ಅವ್ರ ಮನೆಯವ್ರು ಸತ್ತೋಗಿಲ್ಲ, ಇಲ್ಲ ಜನಾರ್ದನ್ ರೆಡ್ಡಿ ಮನೆಯವ್ರು ಸತ್ತೋಗಿಲ್ಲ, ಇಲ್ಲ ಸೋಮಶೇಖರ್ ರೆಡ್ಡಿ ಮಗನ್ ಸತ್ತಿಲ್ಲ. ಅಲ್ಲಿ ಸತ್ತಿರೋದು ಒಬ್ಬ ಬಡ ಕುಟುಂಬದ ಒಬ್ಬ ಕಾರ್ಯಕರ್ತ ಬಲಿಯಾಗಿರೋದು. ಇವ್ರು ಯಾರೋ ಪ್ರಚೋದನೆ ಮಾಡಿ ಹೇಳ್ತಾರೆ, ಅಲ್ಲಿ ಸಾಯೋದು ಬಡವ್ರ ಮಕ್ಕಳು. ಯಾಕಂದ್ರೆ ಇವತ್ತು ಧೀರಜ್ ಅವರಿಂದನೂ ಜನ ಅವರೇ, ಕಾಂಗ್ರೆಸ್ ಪಾರ್ಟಿಲೂ ಜನ ಅವರೇ, ದಳದಲ್ಲೂ ಅವರೇ. ಬಟ್ ನಾವು ಮುಖಂಡರುಗಳು ಕೂಡ ಅಂತ ಪ್ರಚೋದನಾಕಾರಿ ಹೇಳಿಕೆಯಿಂದ ಎಲ್ಲೋ ಒಂದ್ ಕಡೆ ಬಡವ್ರ ಮಕ್ಕಳು ಎಲ್ಲೋ ಒಂದು ಗುಂಪು ಘರ್ಷಣೆ ಮಾಡ್ಕೊಂಡು ಸಾಯೋದು, ಬೀದಿ ಹೆಣ ಆಗೋದು ಬಡವ್ರ ಮಕ್ಕಳು. ಆದ್ರಿಂದ ಪೊಲೀಸ್ ಇಲಾಖೆ ಬೇಗ ಎಚ್ಚೆತ್ಕೊಬೇಕು. ಇದನ್ನ ದೊಡ್ಡಬಳ್ಳಾಪುರದಲ್ಲಿ ಮತ್ತೆ ಈ ತರ ಯಾವುದೇ ಪಕ್ಷದ ಮುಖಂಡರುಗಳಾಗಲಿ ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಡೋದನ್ನ ಕಡಿವಾಣ ಹಾಕ್ಬೇಕು. ಅವ್ರ ಮೇಲೆ ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಸಾಕಷ್ಟು ಅವಕಾಶ ಇದೆ. ಇದರಲ್ಲೇನಾದ್ರೂ ನೀವು ಸರ್ಕಾರ ಅದೇ ಅಂತ ರಾಜಕಾರಣ ಮಾಡಿದ್ರೆ ಇದಕ್ಕಿಂತಲೂ ನಾಚಿಕೆ ಸಂಗತಿ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ.
ಸುಮೋಟೋ ಕೇಸ್ ಹಾಕ್ಬೇಕು ಅಂತ ಹೇಳ್ತೀವಿ.
ಎಸ್, ಸುಮೋಟೋ ಕೇಸ್ ಹಾಕಿ ಯಾರು ಮಾತಾಡಿದ್ರು, ನಾನು ನಮ್ಮ ಪಾರ್ಟಿಯವ್ರು ಬಿ ಜೆ ಪಿಯವ್ರು ಮಾತಾಡಿದ್ರು ಹಾಕ್ಲಿ,
ಹ್ಮ್.
ಕಾಂಗ್ರೆಸ್ನವ್ರು ಮಾತಾಡಿದ್ರು ಹಾಕ್ಲಿ. ಇದರಲ್ಲಿ ಪಕ್ಷಕ್ಕಿಂತಲೂ ಈ ತಾಲೂಕಿನ ಶಾಂತಿ ಮುಖ್ಯ. ಈ ತಾಲೂಕಲ್ಲಿ ಶಾಂತಿ ಕದಡಬಾರ್ದು ಅನ್ನೋದಾದರೆ ಇದು ನೇರವಾಗಿ ಡಿ ವೈ ಎಸ್ ಪಿ ಅವ್ರ ಮುಂದೆ ಈ ಘಟನೆ ನಡೆದಿರೋದೆ ಸರ್. ಅವರು ಸಾರ್ವಜನಿಕರಿಗೆ, ಯಾಕಂದರೆ ಇವತ್ತಲ್ಲ ನಾಳೆ ನಾವು ಸಾರ್ವಜನಿಕ ವಲಯದಲ್ಲಿ ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ಆದ್ದರಿಂದ ಸುಮೋಟೋ ಕೇಸ್ ಹಾಕಿ ಯಾರಾದ್ರಲ್ಲಿ ತಪ್ಪಿತಸ್ಥರು ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ನಾವು ಮನವಿ ಮಾಡ್ತೀವಿ.